ಭಕ್ತಿ ಭಂಡಾರಿ ಅಣ್ಣ ಬಸವಣ್ಣವ್ರು ಹೇಳ್ತಾರೆ,
ಹೌದು ಹೌದು. ಏನ್ ಹೇಳ್ತಾರ್ರಿಪ್ಪ?
ಉಳ್ಳವರು ಶಿವಾಲಯ ಕಟ್ಟುವರ ನಾನೇನ ಕಟ್ಟಲಿ ಕಡುಬಡವನಯ್ಯ,
ಹೌದು.
ಎನ್ನ ಕಾಲವೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನಿನ ಕಳಸು ಮಾಡಂದ ಕೂಡಲ ಸಂಗಮ ದೇವ.
ದೇಗುಲ. ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಹೇ ಕೂಡಲ ಸಂಗಮನಾಥನೇ, ಬಲ್ಲವರು ಇದ್ದವರು ದೊಡ್ಡ ದೊಡ್ಡ ದೇವಾಲಯ ಕಟ್ಟಬಹುದು, ನಾ ಏನು ಕಟ್ಟಲಪ್ಪ, ನಾ ಕಡು ಬಿಡ್ತ ಬಡುವಿದ್ದ.
ಹೌದು. ಹೌದು. ಹೌದು.
ಎನ್ನ ಕಾಲವೇ ಕಂಬ ಮಾಡು, ದೇಹವೇ ದೇಗುಲ ಮಾಡು, ಈ ಶಿರವೇ ಹೊನ್ನಿನ ಕಳಸ ಮಾಡು.
ಹೌದು ಹೌದು.
ಈ ಒಂದು ದೇಗುಲದಲ್ಲಿ ಸೂಕ್ಷ್ಮ ರೂಪದಿಂದ ನೀ ಆತ್ಮರಾಮನಾಗಿ ಬಂದು ವಾಸ ಮಾಡಂತ ಹೇಳ್ತಾರ.
ಹೌದು ಹೌದು.
ವಿಷಯ ಒಂದು ದೈವ, ಇನ್ನೊಂದು ಪ್ರಯತ್ನ.
ಇನ್ನೊಂದು ಹೌದು.
ನಡೆದ
ಹೌದು.
ನನ್ನ ಪಾಲಿಗೆ ಪ್ರಯತ್ನ ಅನ್ನೋದದ,
ಹೌದು.
ಮುತ್ಯನ ಪೂಜೆ ಆಗೋದದ. ಕೊನೆ ಒಂದೇ ದೃಷ್ಟ ಅಂತ ಹೇಳ್ತ ಲಕ್ಷ ಇಡ್ರಿ.
ಹೌದು.
ಮರುಬ ಗ್ರಾಮದಲ್ಲಿ
ಹೌದಾ?
ಊರ ಗೌಡ ಗೌಡತಿಗೆ ತಗೊಂಡು ಸಂಸಾರ ಮಾಡುತ್ತಿದ್ದ.
ಹೌದು ಹೌದು.
ಗೌಡ ಗೌಡತಿಗೆ ತಗೊಂಡು ಸಂಸಾರ ಮಾಡ್ತಿದ್ದ. ಗೌಡನ ಹೊಟ್ಟಿಲಿ ಒಂದು ಗಂಡಸ ಮಗ ಹುಟ್ಟಿ ಬಂದ.
ಹೌದು ಹೌದು.
21 ವಯಸ್ಸಾಗ್ಯದ ಮಗನಿಗೆ, ಪ್ರಾಯಕ್ಕೆ ಬಂದನ ಕರೆ ಗೌಡಗೆ ಪರಿಜ್ಞಾನ ಇಲ್ಲ, ಮಗನ ಲಗ್ನ ಮಾಡ್ಬೇಕಂತ ಹೇಳಿ.
ಹೌದು ಹೌದು.
ರಾತ್ರಿ ಮನಗದಾಗ ಗೌಡತಿ ಗೌಡ್ರಿಗೆ ತಳ, ಯಾಕ್ರೇ ಗೌಡ್ರ
ಗೌಡ್ರ
ಏನು ವಿಚಾರ ಮಾಡಿರಿ ಅಂತ ಕೇಳಿದ್ರು.
ಹೌದು ಹೌದು. ಏನಂತಾರೆ ಗೌಡ್ರು?
ಗೌಡ್ರಂದ್ರು ಏನು ವಿಚಾರ? ಗೌಡ್ತಿ ತಾಳ, ಗೌಡ್ರ ನಿಮ್ಮ ಕಾಲಾನ ಚಪ್ಪಲ ಮಗನ ಕಾಲಿಗೆ ಬರ್ಲಾಗತ್ತವ, ಮಗನಿಗೆ ಒಂದು ಸುಂದರವಾದ ಕನ್ಯೆ ತೆಗೆದು ಲಗ್ನ ಮಾಡಿ ನಮ್ಮ ಆದ್ಯ ಕರ್ತವ್ಯ ಅದ.
ಹೌದು ಹೌದು.
ಗೌಡ ಅಂದ, ನಾಳೆ ಪುರೋಹಿತರ ಬಳಿ ಹೋಗಿ ಮಗನ ಜಾತಕ ತೆಗೆದು ನೋಡೋಣ, ಯಾತಿಕ್ಕಿಂತ ಸಸಿ ಬರ್ತಾಳ ನಾನು ನೋಡ್ತಂದ.
ಹೌದು.
ಯಾಕಾಗ ಮರುದಿವಸ ಝಳಕೈತು.
ಹೌದು.
ಝಳಕಾಗನ ಊರಾನ ಗೌಡ ಏನ್ ಮಾಡ್ದ, ಮನ್ಯಾಗ ಚಾ ನಾಷ್ಟ ಆದ ಬಳಿಕ ಪಂಚಾಂಗ ಹೇಳೋರ್ ಬನ್ನಿ ಪುರೋಹಿತರ ಬಳಿ ಹೋಗಿ ಮುಂದೆ ಕೂತ ಮಗನ ಜಾತಕ ತೆಗಿಬೇಕಂತೇಳಿ.
ಹೌದು ಹೌದು.
ಪುರೋಹಿತರು ಜಾತಕ ತೆಗಿತಾರ, ಗೌಡ್ರಿಗೆ ಹೇಳ್ತಾರ, ಗೌಡ್ರ ಹೇಳ್ಬೇಕಂತ ಕರೆ ಮನಸ್ಸು ಒಪ್ಪದಾಗಿದೆ, ಹೆಂಗ್ ಮಾಡ್ರಿ?
ಹೌದು ಹೌದು. ಏನಂತಾರೆ ಗೌಡ್ರು?
ಏನದ ಇದ್ದದ್ ಹೇಳಪ್ಪ ಅಂದ್ರು.
ಹೌದು.
ಯಾವ ದಿನ ಸಸಿ ಮನೆಗೆ ಬರ್ತಾಳ, ಮಧ್ಯರಾತ್ರಿ ಟೈಮದಾಗ ನಿಮ್ಮ ಹೆಂಡತಿ ಇನ್ನೊಬ್ಬರ ಕೈ ಹಿಡಿದು ಹೋಗಾಕೇಳ, ಇದು ಹಣಿಬಾರ್ದಾಗ ಬರಬಾರ್ದು.
ಹೌದು. ಹೌದು ಹೌದು. ಹಿಂಗಾತ ನೋಡ್ರಿ.
ನಿಮ್ಮ ಮಗನ ಲಗ್ನ ಮಾಡುದು ಬಿಡುದು ನಿಮಗ ಬಿಟ್ಟುದು.
ಹೌದು.
ಗೌಡ್ರಂದ್ರು ಯಾಕಾಗಲ್ಲ ಅಂದ್ರು.
ಹೌದು.
ಮನೆಗೆ ಬಂದ್ರ ಖರೆ ಗೌಡತಿಗೆ ಈ ಮಾತು ಗೊತ್ತು ಮಾಡಿಬಿಡ್ಲಿಲ್ಲ.
ಹೌದು.
ಹೇಳಿದ್ರು, ಅಮುಕ ಅಥಣಿ ಸೈಡ್ದು ಸಸಿ ಮನೆಗೆ ನಡ್ಲಿಕ್ಕೆ ಬರ್ತಾಳ.
ಹೌದು ಹೌದು.
ಯಾಕಾಗಲ್ಲ ಅಂದ್ರು ಗೌಡತಿ, ಗೌಡ ಮಗನಿಗೆ ತಗೊಂಡು ಹೆಂಡತಿಗೆ ತಗೊಂಡು ಅಥಣಿ ಸೈಡ್ದ ಹೋಗಿ ತನ್ನ ಮಗನಿಗೆ ಒಂದು ಕನ್ಯೆಗೆ ಹಚ್ಚಿ ಮಾಡ್ದ.
ಹೌದು. ಹೌದು.
ಊರಿಗೆ ಪೆಂಡಲ್ ಹೊಡೆದಾನ.
ಹೌದು.
ಬೀರು ಬಿದ್ರು ಉದ್ಸವ್ರು ಬಾರ್ಸವ್ರು ಎಲ್ಲರೂ ಲಗ್ನಕ್ಕೆ ಬಂದಾರ.
ಹೌದು.
ಲಗ್ನಕ್ಕಿಂತ ಮೊದಲಿನ ದಿವಸ ರಾತ್ರಿ ಒಂದು ಕಾರ್ಯಕ್ರಮ ಆಗುತ್ತದೆ. ಯಾವದ್ರಿ?
ಹೌದು ಹೌದು. ಯಾವ್ದ್ರಿಪ್ಪ ಅದು?
ಅರಿಶಿನ ಕಾರ್ಯಕ್ರಮ.
ಹೌದು ಹೌದು.
ಸಸಿ ಕರ್ಕೊಂಡು ಬಂದಾರ ಮಗನ ಜೊತೆ ವೈಭವದಿಂದ ಅರಿಶಿನ ಕಾರ್ಯಕ್ರಮಕ್ಕ.
ಹೌದು.
ಗೌಡ್ರಿಗೆ ಸುತ್ತತ್ತೆಲ್ಲ ಬೇಕಾದವರಿದ್ರು.
ಹೌದು.
ಎಲ್ಲರೂ ಅರಿಶಿನ ಕಾರ್ಯಕ್ರಮ ಬಂದಾರ, ಅರಿಶಿನ ಊಟ ಎಲ್ಲಾರು ಉಂಡಾರ. ಆ ಶ್ರೀಮಂತರ ಆಯಾರ ಅಂತೇಳಿ ಹಣಮಪ್ಪನ ಗುಡಿ ಹೋಗಿ ಮಗನ ಶ್ರೀಮಂತರ ಆಯಾರ ಮಾಡ್ತಾರ.
ಹೌದು ಹೌದು.
ಶ್ರೀಮಂತರ ಆಯಾರ ನಿಪ್ಪಣ ಹಣಮಪ್ಪನ ಗುಡಿ ಹೊಡೆತು.
ಹೌದು.
ಭಜಂತ್ರಿ ಸನೈ ಬಿಡಿತಿದ್ದ.
ಹೌದು ಹೌದು. ಹ್ಯಾಂಗ್ ಬಡಿತಿದ್ರಿಪ್ಪ?
ಬಾಯಿಲಿ ಬಡಿತಾನೆ, ಹೆಂಗ ಬಡಿತದಂದ್ರೆ ನಾನು ಹೇಳುದು.
ಏ ಇಲ್ಲ, ಅದ್ರಾಗೆ ಪರಾಕ್ ಇರ್ತದ, ಅದಕ್ಕೆಲ್ಲ ಕೇಳುದು ನೀವು. ಹಾ, ಅದಕ್ಕೆ ಕೇಳುದು.
ಅವ ಸನೈ ಬಳ್ಳಿಗತ್ತ ಕುಣದಾಡಿ ಕುಣದಾಡಿ ಸನೈ ಬಳ್ಳಿಗತ್ತ ಗೌಡ್ತಿದ ಮನಸ್ಸು ಹೋಯ್ತು ಅವನ ಮ್ಯಾಗ.
ಹೌದು. ಹೌದು.
ಅವನಿಗೆ ಎಲಿ ಅಡಿಕೆ ಕುಡುದು, ಅವನಿಗೆ ಬಿಡಿ ಕುಡುದು, ಅವನಿಗೆ ನೀರು ಕುಡುದು ಹಿಂಗ್ ಮಾಡ್ಲಕತ್ತಳು.
ಹೌದು. ಹಾ, ಹಿಂಗ ಪರಾಕ್ ಇರ್ತದ ಒಳಗ. ಹೌದು.
ಆ ಸನೈ ಬಡಿಯವನ ಮ್ಯಾಗ ಮನಸ್ಸು ಹೋಗೋದು ಗೌಡತಿ ಮ್ಯಾಗೆ. ಆ ಗೌಡ ಒಂದು ಕಣ್ಣಿಟ್ಟು ನೋಡಗತ್ತಿಲ್ಲ.
ಹೌದು.
ಹೇ ಅಂದ ಗೌಡ,
ಸಿಕ್ತಂದ.
ಸನೈ ಬಡೆ ಅಂತ ಭಜಂತ್ರಿ ಮ್ಯಾಗ ಗೌಡತಿದ ಮನಸ್ಸು ಹೋಗ್ಯಾದ.
ಹೌದು.
ಒಂದು ಕಣ್ಣು ಇಟ್ಟ ಮಧ್ಯರಾತ್ರಿ ಟೈಮಿಗೆ ಗೌಡತಿ ಅವನ ಕೈ ಹಿಡಿದು ಹೋಗಕ್ಕಿದ್ದಳು. ಬರದಿತ್ತು ಬ್ರಹ್ಮಲಿಪಿ ಒಳಗೆ.
ಹೌದು ಹೌದು.
ಪ್ರಯತ್ನ ಮಾಡಿ ಹೆಂಡತಿಗೆ ಉಳಿಸ್ಕೋಬೇಕಾಗ್ಯದ ಗೌಡಗ.
ಹೌದು ಹೌದು. ಏನ್ ಮಾಡ್ದೆ ಗೌಡ?
ಅರಿಶಿನ ಕಾರ್ಯಕ್ರಮನೂ ಆಯ್ತು, ಶ್ರೀಮಂತರ ಆಯರಾಯ್ತು, ಎಲ್ಲರೂ ಉಂಡಿರು ತಿಂದಿರು, ಎಲ್ಲರೂ ಜಾಗ ಹಿಡ್ಕೊಂಡು ಮಲ್ಕೊಳತ್ರು.
ಹೌದು.
ಗೌಡತಿ ಒಂದು ಗೊಂಗಡಿ ತಂದು ಭಜಂತ್ರಿಗೆ ಕೊಟ್ಟರು.
ಹೌದು ಹೌದು. ತಗೋ ಇದು
ಏ ಭಜಂತ್ರಿ, ಇದು ಹೆಂಗ ಎತ್ಕೊಳ್ಳೋದು ನೋಡು, ಎತ್ಕೊಳ್ಳ ಕಟ್ಟುವಂತ ಕೊಡುಗೆ ಕೋಲಿ ಎತ್ಕೊಳ್ಳ ದೌಣ್ಯಾಗ ಇಲ್ಲೇ ಮಲ್ಕೋ ಅಂದಳಕ್ಕಿ.
ಥಂಡಾಗಿದ್ ಹಚ್ಕೋ. ಹೌದು.
ಯಾಕಾಗಲಿ ಗೌಡತಿ ಅಂದ.
ಹೌದು.
ಇದು ಚಂತಾನ ಕುಣ್ದಾಡಿ ಕುಣ್ದಾಡಿ ಸಮಯ ಬಡ್ದಿತ್ರಿ, ಮೈ ಎಲ್ಲ ವಜ್ಜಾಗಿತ್ತು ಅವನಿಗೆ.
ಹೌದು.
ಮಲ್ಕೊಂಡ ನಿದ್ದೆ ಹತ್ತಿವನಿಗೆ.
ಹೌದು ಹೌದು. ಹೌದು, ನಿದ್ದೆ ಹತ್ತು.
ಗೌಡ ಮನ್ಯಾಗ ಮನೆಗೇನ ಮಂಚದ ಮ್ಯಾಗ ಮಗಲಾಗ ಬಂದು ಗೌಡತಿ ಮನೆಗೆಲ್ಲ ಗೌಡಗ ನಿದ್ದೆ ಹತ್ತು ಬಳಕ ಮಧ್ಯರಾತ್ರಿಯಾಗ ಬಿಟ್ಟು ಅವನ ಕೈ ಹಿಡಿದು ಹೋಗ್ಬೇಕಂತೇಳಿ
ಹೌದು.
ಗೌಡತಿ ಓಡಾಡು ಸೊಂಬರದಾಗ ಜರ ಮೈಯೆಲ್ಲ ದಣ್ಕೊಂಡಿಳು. ಮನೆಗ್ಯಾಳ ಒಂದು ಸ್ವಲ್ಪ ಒಂದು ಗಳಿಗೆ ನಿದ್ದೆ ಹತ್ತು ಗೌಡತಿ.
ಹೌದು ಹೌದು.
ಗೌಡಗೆ ನಿದ್ದೆ ಹಂಗತ್ತದ, ಹೆಂಡತಿ ಇನ್ನೊಬ್ಬರ ಕೈ ಹಿಡಿದು ಹೋಗಾಕೇಳ ಬ್ರಹ್ಮಲಿಪಿ ಅದ.
ನಿದ್ದೆ ಹತ್ತವಲ್ದು.
ಗೌಡ ಅಜಾತ್ ಮಂಚಿಳ್ದ.
ಹೌದು.
ಮಂಚಿಳ್ದ ಇಳಿದು ನಡ್ಕೋತ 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 ತನ್ನ ಮನೆಯಿಂದ ಹೊರಗೆ ಬಂದ.
ಹೌದು.
ಎಲ್ಲಿ ಭಜಂತ್ರಿ ಕೊಟಗಿ ಕೋಲ್ಯಾಗ ದನಗಳ ದವಣ್ಯಾಗ ಮನಗಿದ ಅಲ್ಲೇ ಗೌಡ ಬರ್ತಾನ.
ಹೌದು.
ಏ ಮಗನ ಭಜಂತ್ರಿ ಹೇಳು.
ಹೌದು.
ಅವ್ ಯಾಕ್ರಿ ಗೌಡ್ರ? ಏ ನಾ ಹೇಳ್ದಂಗ ಕೇಳಂದ್ರ ಅವ್ರು.
ಏನು ಕೇಳೋದು?
ಏನಿಲ್ಲ, ಮನ್ಯಾಗ ಗೌಡತಿ ಮನೆಗಳ ಮನ್ಸದ ಮ್ಯಾಗ.
ಹೌದು.
ಗೌಡತಿಗೆ ಯಾರು ಎಬಸಬೇಡ, ಮುಟ್ಟಬೇಡ.
ಹೌದು.
ಮಗನ ಹೊಚ್ಕೋದದ.
ಹೌದು.
ಆ ಮಂಚದ ಮ್ಯಾಗ ಹೋಗಿ ಸುಮ್ಮನೆ ಹೊಚ್ಕೊಂಡು ಮಕ್ಕೊಂಡು ಬಿಡು.
ಹೌದು.
ಓ ಹಿಂಗ್ಯಾಗ ರೀ ಗೌಡ್ರಲ್ಲಗತ್ತ? ಏ ನಾ ಹೇಳ್ದಂಗ ಕೇಳ್ತೀವಲ್ಲ.
ಹೌದು.
ಯಾಕಾಗಲ್ರಿ ಅಂದ.
ಹೌದು.
ಗೌಡತಿ ಮಗನಾಗ ಮಂಚದ ಮ್ಯಾಗೆ ಹೋಗಿ ಹೊಚ್ಕೊಂಡು ಮಲ್ಕೊಳಗತ್ತ ಗುರ್ರ ನಿಂದ ಹತ್ರಿ.
ಹೌದು.
ಗುರ್ರ ಅಂತೇಳಿ ಗುರಾಸನಗತ್ತ ಗೌಡತಿಗೆ ಎತ್ತರ ಇತ್ತು.
ಹೌದು.
ಆ ಭಜಂತ್ರ ಮೊದಲು ಎಲ್ಲಿ ದವಣ್ಯಾಗ ಗೊಂಗಡಿ ತೊಗೊಂಡು ಮಲ್ಕೊಂಡ, ಅಲ್ಲಿ ಗೌಡ ಗೊಂಗಡಿ ಹೊಚ್ಕೊಂಡು ಮಲ್ಕೊಂಡ.
ಹೌದು.
ನೋಡ್ರಿ ಬಂಧುಗಳೇ, ಇನ್ನ ಗೌಡತಿ ಎದ್ದಳು.
ಹೌದು.
ಮಗನ ಗೌಡಗ ನಿದ್ದೆ ಹತ್ತಂತೆ ತಿಳ್ಕೊಂಡಾಳ ಖರೆ. ಮಗನಾಗ ಯಾರ ಮನೆಗ್ಯಾರ?
ಭಜಂತ್ರಿ.
ಭಜಂತ್ರಿ ಮನೆಗ್ಯಾರ.
ಹೌದು.
ಕಪಾಟ ಸಪ್ಪಳ ಆಲಾರ್ದಂಗ ಕಪಾಟ ಮುಚ್ಚಿದಳು.
ಹೌದು.
ಕಪಾಟ ತೆರೆದು ಇದ್ದುದು ಬಂಗಾರ ಬೆಳ್ಳಿ ರೊಕ್ಕೆಲ್ಲ ಒಂದು ಅರಬ್ಯಾಗ ಗಂಟು ಕಟ್ಟಿದಳು.
ಹೌದು.
ಗಂಟು ಕಟ್ಟಿ ಗೌಡಗೆ ಎತ್ತರ ಆಗಕ್ಕಿಂತ ಮೊದಲೇ ಹೋಗ್ಬೇಕಂತೇಳಿ ಬಂದಳು. ಎಲ್ಲಿಗೆ? ಎತ್ತುಗಳ ಕಟ್ಟು ಕೊಟಗಿ ಕೋಲಿದ್ದ ಒಣಗಿ ಬಂದಳು.
ಹೌದು.
ಒಳಗೆ ಯಾರು ಮುಕ್ಕೊಂಡ್ರ ಗೊಗಡ್ಯಾಗ?
ಗೌಡ.
ಏ ಭಜಂತ್ರಿ ಹೇಳು, ಈ ಒಳ ಮುಕ್ಕೊಂಡು ಹೂರಿ ಗೌಡ್ರಿ ಗೌಡತಿ ಅನ್ನೋ ಇವ.
ಹೌದು.
ನಡ ನಡಿ ಹೋಗು ನಡೀನ.
ಹೌದು.
ಯಾಕೆ ಹೇಳ್ರಿ ಗೌಡತಿ ಅಂದ.
ಹೌದು.
ಗೊಂಗಡ ಹಂಗೆ ಹೊಚ್ಕೊಂಡಿದ್ದ. ಇದ್ದುದು ರೊಕ್ಕ ರೂಪಾಯಿ ಬಂಗಾರ ಗೌಡತಿ ತೊಗೊಂಡಿಲ್ಲ ಎಲ್ಲ ತೊಗೊಂಡಿದ್ದ ನಡಿ ದೂರ ಹೋಗಿ ಸಂಸಾರ ಮಾಡು ಬಂದಳಕಿ.
ಹೌದು.
ಗೌಡತಿ ಮುಂದೆ ಮುಂದೆ ಹೊಂಟಳು, ಗೌಡ ಹಿಂದಿಂದ ಹೊಂಟ.
ಹೌದು.
ಹೊಂಟ್ರು ಹೊಂಟ್ರು ಹೊಂಟ್ರು, 3-4 ತಾಸ ಹೊಂಟ್ರು. ಕತ್ತಲೆಲ್ಲ ಹೋಗಿ ಮುಂದೆ ಬೆಳಕು ಹರ್ಲಿಗತ್ತು.
ಹೌದು. ಹೌದು.
ಬೆಳಕು ಹರ್ಲಿಗತ್ತು. ಗೌಡತಿ ಸ್ವಲ್ಪ ಸ್ವಲ್ಪ ಮುಂದೆ ಆಗ್ಲಗತ್ತಳು, ಇವ ಹಿಂದೆ ಆಗ್ಲಗತ್ತ.
ಹೌದು.
ಒಬ್ಬರ ಮುಖ ಒಬ್ಬರಿಗೆ ಕಾಣ್ಲಗತ್ತು.
ಹೌದು.
ಹೊಳ್ಳಿ ನೋಡ್ತಾಳ, ಎಟ್ಟತ್ತ ನಾ ಭಜಂತ್ರಿ ಎಟ್ ಹಿಂದೆ ಬಿದ್ದಿದಿ?
ಹೌದು.
ಇವ ಗಂಗಡಿ ಹಾರಿಸಿ ಹೊಡೆದ. ಗೌಡನ ಗಾಬರಿಗೆ ಬಿದ್ದಳು.
ಹೌದು ಗೌಡತಿ.
ಗೌಡ್ರ ಹ್ಯಾಂಗ ಮಾಡ್ರಿ ಅಂದ್ರಕ್ಕಿ.
ಹೌದು, ಹ್ಯಾಂಗ ತೋರಿಸ್ಲಿ ಮುಖ ನಿಮಗ?
ನಿಮ್ಮ ಮುಖ ಹ್ಯಾಂಗ ತೋರಿಸ್ಲಿ, ಮಗನ ಲಗ್ನ ಅಕ್ಕಿ ಕಾಳು ಹ್ಯಾಂಗ ಬರ್ಲಿ ಅಂದಳು.
ಹೌದು.
ಏ ಗೌಡತಿ, ತಪ್ಪ ನಿಂದಲ್ಲ,
ಹೌದು.
ತಪ್ಪ ನಿಂದಲ್ಲ.
ಹೌದು.
ಸಸಿ ಮನೆಗೆ ಬಂದಳ ಅಂದ್ರೆ ಮಧ್ಯರಾತ್ರಿಯಾಗ ನೀ ಇನ್ನೊಬ್ಬರ ಕೈ ಹಿಡಿದು ಹೋಗುತ್ತೆ ಅಂತೇಳಿ ಬ್ರಹ್ಮಲಿಕ್ಕಿ ಹಣಿಬಾರ್ದಾಗ ಬರೆದಿತ್ತು. ನಾ ಪ್ರಯತ್ನ ಮಾಡಿ ನಿನಗೆ ಉಳಿಸ್ಕೊಂಡಿದ್ದಂತ.
ಹೌದು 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 ಹೌದು.
ನೋಡ್ರಿ ಬಂಧುಗಳೇ, ಹ್ಯಾಂಗಿನ ಹ್ಯಾಂಗ ಮಾಡ್ಲಿ ಅಂದಳು. ಯಾನಿಲ್ಲ ನಡಿ, ಒಳ್ಳೆ ಮರಬ ಗ್ರಾಮಕ್ಕೆ ಹೋಗಿ ಮಗನ ಲಗ್ನ ಮಾಡೋ ನಡಿ ಅಂತೇಳಿ ಹೆಂಡತಿಗೆ ತಗೊಂಡು ಬಂದ ಮಗನ ಲಗ್ನ ಅಕ್ಕಿ ಕಾಳು ಹಾಕದಂತ ಬಂಧುಗಳೇ.
ಹೌದು. ಹೌದು ಹೌದು.
ಇಲ್ಲಿ ದೈವದವ್ರಿಗೆ ಕೇಳುತ್ತಾರೆ,
ಏನು ಕೇಳಿದ್ರಿಪ್ಪ?
ಸಸಿ ಮನೆಗೆ ಬಂದಾಗ ಹಸಿ ಮಣಿ ಮ್ಯಾಗ ಮನೆಗೆ ಬಂದಳಂದ್ರ ಮಧ್ಯರಾತ್ರಿ ಗೌಡ್ತಿ ಇನ್ನೊಬ್ಬರ ಕೈ ಹಿಡಿದು ಹೋಗಾಕಿದ್ದಳು. ಬ್ರಹ್ಮಲಿಪಿ ಬರೋದು ಖರೆ ಇತ್ತೋ ಇಲ್ಲೋ?
ಇತ್ತಲ್ರಿಪ್ಪ.
ಖರೆ ಗೌಡ ಪ್ರಯತ್ನ ಮಾಡಿ ಹ್ಯಾಂತಿಗೆ ಉಳಿಸ್ಕೊಂಡನತ್ತೀವೋ ಏನ್ ಇದು ಹಣಿ ಬರ್ನಿ ಅತ್ತಿ?
ಹೇ, ಉಳ್ಸೋಣಲ್ರಿ ಗೌಡ.
ಮತ್ತ ಪ್ರಯತ್ನ ದೊಡ್ಡದೋ ಏನ್ ಹಣಿ ಬರ ದೊಡ್ಡದ್ರಿ?
ಪ್ರಯತ್ನ.
ಪ್ರಯತ್ನ ದೊಡ್ಡದದ.
ಹೌದು.
ಅದಕ್ಕ ಟೈಮ್ ಎತ್ತ ಹಾಕೋದು ಬೇಡ. ಪೂಜೆ ನಡೆದದ. ಏನೋ ಒಂದು ಸಾಲ ಕ್ಯಾಲಿ ಹಾಡ್ತೇವೆ. ಈ ಕ್ಯಾಲಿ ಆದ ಬಳಿಕ ನಾವು ನೀವು ಪೂಜೆ ಆಗುತ್ತದ, ಮಹಾಮಂಗಲ ಮಾಡೋಣ ಅಂತೇಳಿ ತಮ್ಮೆಲ್ಲರ ಪಾಲಿಗೆ ಅನಂತ ಅನಂತ ಕೋಟಿ ವಂದನೆಗಳನ್ನು ಹೇಳಿ ನಾಲ್ಕು ನುಡಿ ಸಾಲ ಹಾಡ್ತೇವೆ. ದೈವ ಶಾಂತ ರೀತಿಯಿಂದ ಕೇಳಬೇಕಂತ ಕೇಳ್ಕೊಳ್ಳಿ.
ಆಗ್ಲಿಪ್ಪ.